ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನಿನಗಾಗಿ ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Vajreshwari Jeeva ಮತ್ತು Bala Rachana ನನ್ನ ಮನೆಗೆ ಬನ್ನಿ ಅಂತ ಕರೆದಾಗ Jeeva ಬರೋದಿಲ್ಲ ಅಂತ ಹೇಳ್ತಾನೆ. ಯಾಕೆ ಅಂತಂದರೆ ನಾನು, ನನ್ನ ಹೆಂಡ್ತಿ, ನನ್ನ ಬಾಮೈದ, ನನ್ನ ಮಗಳು ಮನೇಲಿ ಈಗ ಮನೆ ಖುಷಿಯಾಗಿದ್ದೀವಿ, ಸಂತೋಷವಾಗಿದ್ದೀವಿ. ನಾವು ಅಲ್ಲಿ ಬಂದು ನಮ್ಮ ನೆಮ್ಮದಿ ಹಾಳು ಮಾಡ್ಕೋಬೇಕಂತಿಲ್ಲ. ಅಷ್ಟಿದ್ರೆ ನೀವೇ ಬಂದು ಮನೇಲಿ ಇರಿ ಅಂತ Jeeva ಕರೀತಾನೆ. ಅದಕ್ಕೆ Vajreshwari ಹೇಳ್ತಾಳೆ, ನಾನು ಈ ಕೊಂಪೆಲಿ ಬಂದಿರೋದಾ, ಅದು ಸಾಧ್ಯವೇ ಇಲ್ಲ, ನನ್ನ ಲೆವೆಲ್ ಏನು, ನನ್ನ ಸ್ಟೇಟಸ್ ಏನು ಅಂತ Vajreshwari ಕೇಳ್ತಾಳೆ. ಅದಕ್ಕೆ Rachana ಕೋಪನೇ ಬಂದು, ನೀನೇನ ಬೆವ್ರು ದುಡ್ಡು ಬೆವ್ರು ಸುರಿಸಿ ದುಡ್ದಿದ್ರೆ ಅದ್ರ ಕಷ್ಟ ಗೊತ್ತಾಗ್ತಿತ್ತು, ಬೇರೆಯವ್ರು ದುಡ್ದಿರೋ ದುಡ್ಡಲ್ಲಿ ನೀನು ನಿನ್ನ ಲೆವೆಲ್ ಸ್ಟೇಟಸ್ನ ತೋರಿಸ್ತೀನಿ ಅಂತ ಮಾತಾಡ್ತಿದ್ಯಲ್ಲ, ಎಷ್ಟಿರಬೇಡ ನಿನಗೆ, ನಂದು ನನ್ನ ಗಂಡನ ಸ್ವಾಭಿಮಾನದ ಮೇಲೆ ಮಾತಾಡ್ತಿದ್ಯಲ್ಲ, ಇದು ಸರಿ ಇರಲ್ಲ ಅಮ್ಮ ಅಂತ ಹೇಳಿದಾಗ ಕೃಷ್ಣಂಗೆ ಅಮ್ಮನ ಇದು ಮಾತಾಡ್ತಿರೋದು ಅಂತ ಕೃಷ್ಣಂಗೆ ಶಾಕ್ ಆಗತ್ತೆ. Rachana ಹೇಳ್ತಾಳೆ, ಇನ್ನೊಂದು ಸಲ ಏನಾದ್ರು ನನ್ನ ಗಂಡನ ಸ್ವಾಭಿಮಾನದ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಮ್ಮ, ಇದೇ ಲಾಸ್ಟ್, ಫಸ್ಟ್ ಆ್ಯಂಡ್ ಲಾಸ್ಟ್, ಇನ್ಯಾವತ್ತೂ ಅವ್ರ ಬಗ್ಗೆ ನೀನು ಮಾತಾಡಬೇಡ, ನಂಗೆ ಮಾತಾಡಿದ್ರೆ ನಂಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾಳೆ. ಇದು ಕೇಳಿದ್ದು ಖುಷಿಗೆ Bala ಚಪ್ಪಾಳೆ ಹೊಡೆಯೋಕೆ ಹೋಗ್ತಾನೆ. ಅಷ್ಟರಲ್ಲಿ ಎಲ್ಲರೂ ಇದ್ದಾರೆ ಅನ್ನೋ ಕಾರಣಕ್ಕೆ ಸುಮ್ಮನಾಗ್ಬಿಡ್ತಾನೆ. Vajreshwari ಕೇಳ್ತಾಳೆ, ಇದು ನೀನು ನನ್ನ ಮಗಳೇನಾ, ನೀನಾ ಇದನ್ನು ಮಾ ಇದನ್ನು ಮಾತಾಡ್ತಿರೋದು ಅಂತ Vajreshwari ಕೇಳ್ತಾಳೆ. ಆಗ Rachana ಹೇಳ್ತಾಳೆ, ಹೌದು, ನನ್ನ ಗಂಡನ ಬಗ್ಗೆ ಮಾತಾಡೋಕ್ಕೆ ಯಾರು ಬಂದರೆ ನಾನು ಹೀಗೆ ಮಾತಾಡೋದು, ಅದು ಅಮ್ಮನಾರಾಗಿರಲಿ ಅಜ್ಜಿನಾರಾಗಿರಲಿ ನನ್ನ ಉತ್ತರ ಇದೇ ಆಗಿರುತ್ತೆ ಅಂತ ಹೇಳ್ತಾಳೆ. ಆಗ Jeeva ಹೇಳ್ತಾನೆ, ನನ್ನ ಹೆಂಡ್ತಿ ಭೂಮಿ ಅಂತವಳು, ಅವಳು ಭೂಮಿ ಅಷ್ಟೇ ತಾಳ್ಮೆ ಇದೆ, ಏನಾರು ಸಿಡಿದಿದ್ರೆ ಎಲ್ರಿಗೂ ಗ್ರಾಚಾರನೇ ಬಿಡಿಸ್ತಾಳೆ, ಭೂಮಿನ ಸೀಳ್ಬಿಟ್ರೆ ಅದ್ರಲ್ಲಿ ಎಲ್ರನ್ನೂ ನುಂಗ್ಕೊಳ್ಳೋದಕ್ಕೂ ಹೇಸಲ್ಲ ಭೂಮಿ. ಹಾಗೆ ನನ್ನ ಹೆಂಡ್ತಿ ಅವಳು ಎಷ್ಟು ತಾಳ್ಮೆ ಆಗಿರ್ತಾಳೋ ಅಷ್ಟು ಒಳ್ಳೆಯವಳು, ಅವಳೇನೋ ಸಿಡಿದು ಬಿದ್ದರೆ ಎಲ್ರನ್ನೂ ನಡಗಿಸ್ತಾಳೆ ಅಂತ ಹೇಳ್ತಾನೆ. ಆಗ ಅದನ್ನು ಕೇಳಿ Jeeva ಹೇಳಿದ್ದಕ್ಕೆ Rachana ಖುಷಿ ಪಡ್ತಾಳೆ, Rachana ಹೇಳಿದ್ದಕ್ಕೆ Jeeva ಖುಷಿ ಪಡ್ತಾನೆ. ಇಲ್ಲಿ ಅವ್ನ ಫುಡ್ ಟ್ರಕ್ ಹತ್ರ ಒಬ್ಬರು ಅಂಕಲ್ ಯಾವಾಗಲೂ ಬಂದು ಕಾಯ್ತಾರಲ್ಲ, ಅವು ಹಬ್ಬದ ದಿನ ಬಂದು ಅವ್ನ ಜೀವನ್ಗೆ ಕೊಡೋಕ್ಕೆ ಅಂತ ಬ್ಯಾಗಲ್ಲಿ ಬಟ್ಟೆ, ಹಣ್ಣು, ಹೂವನ ಹೂವು ಹಣ್ಣು ಸ್ವೀಟೆಲ್ಲ ತಂದಿರ್ತಾರೆ. ಬಟ್ ಇವ್ರು ಯಾಕೆ ಇದನ್ನೆಲ್ಲ ತೊಗೊಂಬಂದು ಜೀವನ್ಗೆ ಕೊಡ್ತಾಯಿದ್ದಾರೆ ಅನ್ನೋದು ಮಾತ್ರ ಅರ್ಥ ಆಗಿಲ್ಲ. ಬಂದು ಅಲ್ಲಿ ಕಾಯ್ತಾ ಕೂತಿರ್ತಾರೆ, ಯಾಕೆ ಇವ್ರು ಬಂದಿದ್ದಾರೆ, ಅವತ್ತು ಕೂಡ ಬಂದಿದ್ರು, ಪದೇ ಪದೇ ಯಾಕೆ ಬರ್ತಾರೆ ಅನ್ನೋದಕ್ಕೆ ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ. ಜೀವನ್ಗೂ ಇವ್ರಿಗೂ ಏನಾದ್ರು ಸಂಬಂಧ ಇದೆಯಾ, ಏನಿದೆ ಅಂತ ನೋಡಬೇಕು. ಅಷ್ಟರಲ್ಲಿ ಇವನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಒಬ್ಬ ಒಬ್ಬ ಬಂದು ನಿಮ್ಮನ್ನ ನಿಮ್ಮ ಮನೇಲಿ ಕೈ ಕೇಳ್ತಿದ್ದಾರೆ, ಅವ್ರು ಪಾರ್ಕಿಗೆ ಹೋಗಿದ್ದಾರೆ ಅಂತ ಏನೋ ಹೇಳಿ ನಾನು ಸಮಾಧಾನ ಮಾಡಿದ್ದೀನಿ, ಬನ್ನಿ ಮನೆಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗ್ಬೇಕಾದ್ರೆ ಏನೋ ಅನ್ಕೋಬೇಡಿ ಅಂದು ಅವ್ರು ಕೇಳ್ತಿದ್ದಾರೆ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ ಅಂತ ಹೇಳ್ತಾನೆ. ಇಲ್ಲಿ Jeeva ಹೇಳ್ತಾನೆ ಕೃಷ್ಣಂಗೆ, ಮನೆಗೆ ಬಂದಿರೋನ ಹಾಗೆ ಕಳಿಸ್ಬಾರ್ದು, ಅವ್ರಿಗೆ ಬೇವು ಬೆಲ್ಲ ಕೊಟ್ಟು ಕಳಿಸು ಅಂತ ಹೇಳ್ತಾರೆ. ಆಗ Krishna ಬೇವು ಬೆಲ್ಲ ಕೊಡೋಕೆ Vajreshwari ಹೋಗಿದ್ದಕ್ಕೆ Vajreshwari Krishna ತಳ್ಳಿಬಿಡ್ತಾಳೆ. ಆ ತಳ್ಳಿದಾಗ Rachana ಇಟ್ಕೋತಾಳೆ. ಅದನ್ನು ನೋಡಿ ವಿಧಿಗೆ ಮತ್ತು ಅವರ ಅಮ್ಮಂಗೆ ಇಬ್ಬರಿಗೂ ಶಾಕ್ ಆಗುತ್ತೆ, ಯಾಕೆ ಅಕ್ಕ ಹೀಗೆ ಮಾಡ್ತಾಯಿದ್ದಾರೆ, ಆ ಮಗು ಮೇಲೆ ಯಾಕೆ ಇವ್ರಿಗೆ ಸಿಟ್ಟು ಅಂತ ನೋಡ್ತಾ ಇರ್ತಾರೆ. ಆಗ Rachana ಸುಮ್ಮನೆ ಇರ್ತಾಳೆ. Rachana ಕೋಪ ಬಂದು, ನನ್ನ ಮೇಲಿರೋ ಏನಾದ್ರು ಕೋಪ ಇದೆ ಅದನ್ನು ನನ್ನ ಮೇಲೆ ತೀರಿಸ್ಕೊ, ನನ್ನ ಮಗಳ ಮೇಲೆ ಏನಾದ್ರು ತೀರಿಸ್ಕೊಂಡ್ರೆ ಗ್ರಾಚಾರ ನೆಟ್ಟಗಿರಲ್ಲ, ಅವಳಿಗೇನಾದ್ರು ಒಂದು ಚೂರಾದರೂ ನಾನು ಸಹಿಸ್ಕೊಳ್ಳಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅದನ್ನು ಕೇಳಿ Vajreshwari ಅಲ್ಲಿಂದ ಹೊರಟ್ಬಿಡ್ತಾಳೆ.
ಹೊರಟಾದ್ಮೇಲೆ ಗಿಫ್ಟ್ನೆಲ್ಲ ತೊಗೊಂಡೋಗಿ ಅಂತ Rachana ಹೇಳಿದಾಗ ವಿಧಿ ಹೇಳ್ತಾಳೆ, ಅಕ್ಕ ಇಲ್ಲಿ ಕೊಡು ನಾವು ತೊಗೊಂಡೋಗ್ತೀವಿ, ಅವ್ರು ಮೊದಲೇ ಸಿಟ್ಟಲ್ಲಿದ್ದಾಳೆ ಅಂತ ಹೇಳ್ತಾಳೆ. ಸರಿ ಇರು ವಿಧಿ ಅಂತ ಹೇಳಿ ವಿಧಿಗೆ ಮತ್ತು ಅವ್ರ ಚಿಕ್ಕಮ್ಮಂಗೆ ಇಬ್ರಿಗೂ ಎಳ್ಳು ಬೇವು ಬೆಲ್ಲನ ತಿನ್ನಿಸ್ತಾಳೆ. ಬೇವು ಬೆಲ್ಲ ತಿನ್ನಿಸಿ ಇಬ್ಬರು ಸುಖವಾಗಿರಿ ಸಂತೋಷವಾಗಿರಿ ಅಂತ ಹೇಳ್ತಾಳೆ. ಹಾಗೆ Rachana ರಚನಂಗೂ ಇವಳು ಹೇಳ್ತಾಳೆ, ನೀನು ಖುಷಿಯಾಗಿರಬೇಕು ಮಗಳೇ ಅಂತ ಹೇಳ್ತಾಳೆ. Rachana ಅವ್ರ ಚಿಕ್ಕಮ್ಮನ ತಪ್ಕೊಂಡು ಅಮ್ಮನ ಪ್ರೀತಿ ಕೊಟ್ಟವ್ರು ನೀವು ಅಂತ ಹೇಳಿ ತಪ್ಕೊಂಡು ಒಂಚೂರು ಅಳ್ತಾಳೆ. ಆಗ ಅಳ್ಬೇಕಾದ್ರೆ ಆ ಚಿಕ್ಕಮ್ಮ ಹೇಳ್ತಾಳೆ, ನೀನು ಖುಷಿಯಾಗಿರಬೇಕು, ಜೀವ ನಿನ್ನ ಖುಷಿಯಾಗಿ ನೋಡ್ಕೋತಾನೆ, ಇದ್ರ ಮೇಲೆ ನನಗೇನು ಅನುಮಾನ ಇಲ್ಲ ಅಂತ ಜೀವನ ಹೊಗಳ್ತಾಳೆ. ಆಮೇಲೆ ಕೃಷ್ಣನ ಹತ್ರ ಬಂದು, Krishna ನೀನು ಚೆನ್ನಾಗಿರು, ನಿನ್ನೇನು ಟೆನ್ ಟೆನ್ಷನ್ ಆಗಬೇಡ, ಅಮ್ಮ ನೀನು ಬಿಟ್ಟು ಎಲ್ಲೂ ಬರಲ್ಲ, ನಿನ್ನ ಜೊತೆನೇ ಇರ್ತಾಳೆ ಅಂತ ಕೃಷ್ಣಂಗೆ ಹೇಳ್ತಾಳೆ. ಆಮೇಲೆ ರಚನಾಗೆ ಹೇಳ್ತಾಳೆ, ಕೃಷ್ಣನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು, ನೀನು ನೋಡ್ಕೋತೀರಾ, ಅದೇ ನೀನು ನೋಡ್ಕೊಳ್ಳಿ ಅಂತ ಹೇಳ್ತಾ ಇರೋ ಕರ್ತವ್ಯ ನಂದು ಅಂತ ಹೇಳ್ತಾಳೆ. ಹಾಗೆ ನಾವು ಹೋಗಿ ಬರ್ತೀನಿ Rachana ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹೊರಡ್ಬೇಕಾದ್ರೆ ರಚನೆಗೆ ಬೇಜಾರು ಕೂಡ ಆಗುತ್ತೆ, ಹಾಗೆ ಒಂದು ಕಡೆ ಖುಷಿ ಕೂಡ ಆಗುತ್ತೆ. ಇಲ್ಲಿ ಕಾರಲ್ಲಿ ಕೂತ್ಕೊಂಡ್ಮೇಲೆ ವಿಧಿ ಮತ್ತು ಅವ್ರ ಅಮ್ಮ ಇಬ್ಬರು Rachana ಎಷ್ಟು ಬದಲಾಗಿದ್ದಾಳಲ್ಲ, ಎಷ್ಟು ಚೆನ್ನಾಗಿ ಮಾತಾಡಿದ್ಲಲ್ಲ, ಇಷ್ಟು ಮಾತಾಡಿದ್ಲಲ್ಲ, ಅಷ್ಟು ಸಾಕು, ಇಷ್ಟು ಖುಷಿ ಆಯಿತು ನಮಗೆ ಅಂತ ಹೇಳ್ತಾಳೆ. ಆದರೆ ಅವ್ರ ಅಮ್ಮಂಗೆ ಭಯ ಏನಂದರೆ ವಿಷದ ಹತ್ರ ಮಾತಾಡಿರೋದು, ಆ ವಿಷದ ಹಾವು ವಿಷನ ಕಾರ್ದಲ್ಲೇ ಇರತ್ತಾ ಅಂತ ಹೇಳ್ತಾಳೆ. ಹಾಗೆ Vajreshwari ವಿಷ ಕಾರೇ ಕಾರ್ತಾಳೆ ಅಂತ ಅನ್ನೋ ಕಾರಣಕ್ಕೆ ಇದೇ ಉದಾಹರಣೆ. Vajreshwari ನಿರ್ಧಾರ ಮಾಡ್ತಾಳೆ ಜೀವ ಈ ಭೂಮಿ ಮೇಲೆ ಇರಬಾರ್ದು ಅಂತ. ತೇಜಂಗೆ ಹೇಳ್ತಾಳೆ, ನನ್ನ ಮಗಳನ್ನ ಇಷ್ಟೆಲ್ಲ ಮಾತಾಡೋಂಗೆ ಮಾಡ್ತಾಯಿದ್ದಾನೆ ಅಂತ ಅಂದರೆ ಅವನು ಈ ಭೂಮಿ ಮೇಲೆ ಇರಬೇಕಾ ತೇಜ, ಇವತ್ತು ಹೇಳ್ತಾ ಇದ್ದೀನಿ ಕೇಳು, ಅವನ್ನ ನಾನು ಭೂಮಿ ಮೇಲೆ ಉಳಿಸಲ್ಲ ಅಂತ Vajreshwari ತೇಜಂಗೆ ಹೇಳ್ತಾಳೆ. Krishna Rachana ಮತ್ತು ಜೀವ ಹತ್ರ ಬಂದು, ನೀವು ಮಾತಾಡಿದ್ದು ಕೇಳಿ ನಂಗೆ ತುಂಬ ಖುಷಿ ಆಯಿತು, ನೀವು ಒಬ್ರಿಗೊಬ್ರು ಬಿಟ್ಕೊಳ್ದೆಲ್ಲ ಮಾತಾಡಿದ್ದು ನಂಗೆ ಖುಷಿ ಆಯಿತು ಬೇಬಿ ಅಂತ ಹೇಳ್ತಾಳೆ. ಎಷ್ಟೇ ಅದು ನನ್ನ ಹೆಂಡತಿ ಬಗ್ಗೆ ನಾನು ಮಾತಾಡಿದ್ರೆ ಇನ್ಯಾರು ಮಾತಾಡ್ತಾರೆ ಅಂತ ಜೀವ ಹೇಳ್ತಾನೆ. ಅದನ್ನು Bala ಕೇಳಿಸ್ಕೊಂಡು, ಏನಂದೆ ಜೀವ, ಏನು ಹೆಂಡ್ತಿ ಅಂತ ಅಂದೆ? ಹ್ಞೂ ಅಲ್ಲ, ಇಷ್ಟೊತ್ತು ನಾನು ಹೆಣ್ ಗಂಡ ಹೆಂಡ್ತಿ ಅಂತ ಮಾತಾಡ್ತಿದ್ವಲ್ಲ, ಅದಕ್ಕೆ ಅದು ಫ್ಲೋಲ್ಲಿ ಬಂತು ಅಷ್ಟೇ ಅಂತ ಜೀವ ಹೇಳ್ತಾನೆ. ಅದಕ್ಕೆ Bala ಹೇಳ್ತಾನೆ, ದಡ್ಡ ನೀನು, ಇಷ್ಟು ಇಷ್ಟೊತ್ತು ಮಾಡಿದ್ರಲ್ಲ ಅದು ನಾಟಕ ಅಲ್ಲ, ಈಗ ಮಾಡ್ತಿದ್ರಲ್ಲ ಇದು ನಾಟಕ, ಗಂಡ ಅಲ್ಲ ಹೆಂಡ್ತಿ ಅಲ್ಲ ಅಂತ. ಇಷ್ಟೊತ್ತು ಮಾತಾಡಿದ್ದು ನೀವು ಅದನ್ನು ಕೇಳಿಸ್ಕೊಂಡಿಲ್ವ? ಇಡೀ ಜಗತ್ತಿಗೆ ನೀವು ಗಂಡ ಹೆಂಡ್ತಿ ಅನ್ನೋದಕ್ಕೆ ಪ್ರತಿಯಾಗಿ ಸಾರ್ತಿದೆ, ಆದರೆ ನಿಮ್ಮಲ್ಲಿ ನೀವೇ ಅದನ್ನು ಅರ್ಥ ಮಾಡ್ಕೋತಿಲ್ಲ. ನಿಂಗೆ ಇನ್ನೂ ಹೆಂಗೆ ಹೇಳ್ಬೇಕೋ ಜೀವ, ದಡ್ಡನ ಥರ ಆಡಬೇಡ, ನಿನ್ನ ಮಣ್ ತಲೆಯಲ್ಲಿ ಏನು ಜೇಡಿ ಮಣ್ಣು ತುಂಬ್ಕೊಂಡಿದ್ಯಾ, ನೀವಿಬ್ಬರು ಗಂಡ ಹೆಂಡ್ತಿ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೋಬೇಕು, ಯೋಚನೆ ಮಾಡಬೇಕು ಅಂತ ಜೀವಂಗೆ ತಿಳಿಸಿ ಹೇಳ್ತಾನೆ. ಆಗ ಜೀವ ರಚನನ ನೋಡ್ತಾ, ರಚ Rachana ಜೀವನ ನೋಡ್ತಾ ಇಬ್ಬರು ಹಾಗೆ ನಿಂತ್ಬಿಡ್ತಾರೆ. ಆಮೇಲೆ ಊಟದ ಸಮಯ ಆಗಿರುತ್ತೆ ಅಂತ ಬನ್ನಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲ ಊಟಗಳನ್ನ ತೊಗೊಂಡು ಟೆರೆಸ್ ಮೇಲೆ ಹೋಗ್ತಾರೆ. ಟೆರೆಸ್ ಮೇಲೆ ಹೋಗ್ಬೇಕಾದ್ರೆ ಪಕ್ಕದ ಮನೆಯವಳು ಬಾಲನ ಕರೀತಾಳೆ. Bala ಅವರೇ ಇಲ್ಲಿ ಬನ್ನಿರಿ ಇಲ್ಲಿ ಅಂತ ಕರೆದಾಗ Bala ಹೋಗಿ ಅವ್ರನ್ನ ಮಾತಾಡ್ಸೋಕೆ ಹೋಗ್ತಾನೆ. ಏನು ಎಲ್ಲ ಮೇಲೆ ಹೋಗ್ತಾಯಿದ್ರಲ್ಲ ಅಂದಾಗ, ಹ್ಞೂ ಹಬ್ಬದ ದಿನ ಅಲ್ಲ, ಅದಕ್ಕೆ ಚಂದ್ರನ ಬೆಳಕಲ್ಲಿ ಊಟ ಮಾಡೋಕೆ ಹೋಗ್ತಾ ಇದೀವಿ ಅಂತ Bala ಹೇಳ್ತಾನೆ. ಅದಕ್ಕೆ ಅವಳಿಗೂ ನೀವು ತಿನ್ನಿ ಅಂತ ಅವ್ನಿಗೆ ಎಲ್ಲು ಬೆಲ್ಲ ಬೆಲ್ಲ ಬೇವು ಬೆಲ್ಲದನ್ನು ಕೊಡ್ತಾನೆ. ಬೇವು ಬೆಲ್ಲನ ಕೊಟ್ಟಾಗ ಅವನು ಚೂರು ಬೇವು ಜಾಸ್ತಿ ಇದೆ ಅಷ್ಟೇ ಅಂತ ಅಂದಾಗ ಅವಳು ಓಕೆ ಪರವಾಗಿಲ್ಲ ಅಂತ ಹೇಳ್ತಾಳೆ. ಜೀವ ಬಾಲನ ಕರೀತಾನೆ, ಬಾರೋ ಏನು ಮಾಡ್ತಿದ್ದಾಳೆ ಕೇಳೋಕ್ಕೆ ಅಂತ ಹೇಳಿದಾಗ ಎಲ್ಲರೂ ಮೇಲೆ ಹೋಗ್ತಾರೆ. Krishna ಬೆಳಕಲ್ಲಿ ಹೋದಾಗ ತುಂಬ ಖುಷಿಯಾಗಿರ್ತಾಳೆ.
ಇಲ್ಲಿ ಎಲ್ಲರೂ ಖುಷಿಯಾಗಿ ಮಾತಾಡ್ತಾ ಊಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಊಟ ಮಾಡೋಕ್ಕೂ ಮುಂಚೆ ಅವನ Jeeva ಏನು ಮಾಡ್ತಾನೆ, ಪಾತ್ರೆಗೆ ಅನ್ನ ಸಾರನ್ನ ಹಾಕಿ ಕಲಸಿ ಅವನೇ ಕೈ ತುತ್ತು ಕೊಡ್ತೀನಿ ಅಂತ ಹೇಳ್ತಾನೆ. ಆ ಕೈ ತುತ್ತು ಅಂತ ಪದ ಕೇಳಿದ ತಕ್ಷಣ ರಚನಂಗೆ ಬೇಜಾರಾಗುತ್ತೆ. ಯಾವಾಗಲೂ ನಮ್ಮಮ್ಮ ಹೀಗೆ ನನಗೆ ಕೈ ತುತ್ತು ಕೊಡ್ತಾಯಿದ್ರು, ಕೈ ತುತ್ತು ಕೊಟ್ಟು ಕೈ ತುತ್ತು ಅಂದ್ರಲ್ಲ ಅದಕ್ಕೆ ನಮ್ಮಮ್ಮನೇ ನೆನಪಾದರು ಅಂತ Rachana ಬೇಜಾರು ಮಾಡ್ಕೋತಿರ್ತಾಳೆ. ಅದಕ್ಕೆ Krishna ಹೇಳ್ತಾಳೆ, ಅಮ್ಮ ಯಾಕೆ ಬೇಜಾರು ಮಾಡ್ಕೋತೀಯ, ನಾನಿದ್ದೀನಲ್ಲ, ನಾನು ನಿನಗೆ ಕೈ ತುತ್ತು ಕೊಡ್ತೀನಿ ಅಂತ ಹೇಳಿ Krishna ಅದನ್ನು ಕಲಸಿ ರಚನಂಗೆ ಕೈ ತುತ್ತು ಕೊಟ್ ಕೊಡ್ತಾಳೆ. ಅದು ಹೇಳಿದ್ದನ್ನು ಕೇಳಿನೇ ರಚನೆಗೆ ಮತ್ತು ಬಾಲಂಗೆ ಜೀವಂಗೆ ಖುಷಿಯಾಗತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಬುದ್ಧಿ ಇದೆಯಲ್ಲ ನನ್ನ ಮಗಳಿಗೆ ಅಂತ ಜೀವಂಗೂ ಖುಷಿಯಾಗತ್ತೆ. ರಚನಂಗೆ Krishna ಕೈ ತುತ್ತು ಕೊಡ್ತಾಳೆ. ಆ ಕೈ ತುತ್ತನ್ನ ನೋಡ್ತಾ Rachana ಕೈ ತುತ್ತನ್ನ ತಿಂತಾಳೆ. ಆಹಾ, ತುಂಬ ಚೆನ್ನಾಗಿದೆ ಕೈ ತುತ್ತು ಕೊಟ್ಟಿದ್ದು ನೀನು, ತುಂಬ ರುಚಿಯಾಗಿದೆ ಅಂತ Rachana ಹೇಳ್ತಾಳೆ. ಸರಿ, ಬಾಲಂಗೆ ಬಾಲಂಗೂರು ಕ ನನಗೂ ಕೊಡು ಅಂತ ಹೇಳಿ Bala ಕೇಳ್ತಾನೆ. ಅದಕ್ಕೆ Krishna ಬಾಲಂಗೂ ಕೊಡ್ತಾಳೆ. ಬಾಲಂಗೆ ಕೊಡ್ಬೇಕಾದ್ರೆ Bala ಏನೋ ಹೇಳಿದ್ದಕ್ಕೆ Rachana ತಿರುಗಿಸಿ ಹೇಳ್ತಾಳೆ. ತಿರುಗಿಸಿ ಹೇಳಿದ್ದಕ್ಕೆ Jeeva ಅವನಿಗೆ ತಮಾಷೆ ಮಾಡ್ತಾನೆ. ತಮಾಷೆ ಮಾಡಿದ್ದಕ್ಕೆ ಎಲ್ಲರೂ ನಗೋಕ್ಕೆ ಶುರು ಮಾಡ್ತಾರೆ. ಆ ನಗೋಕ್ಕೂ ಮುಂಚೆ Jeeva ಹೇಳ್ತಾನೆ, ಇಷ್ಟು ರುಚಿಯಾಗಿರೋದಕ್ಕೆ ಕಾರಣ ಇವತ್ತು ಅಡುಗೆ ಮಾಡಿದ್ರು Rachana ಅವರು, ಅದಕ್ಕೆ ಇಷ್ಟು ರುಚಿಯಾಗಿದೆ ಅಂತ ಹೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ಇಲ್ಲ ಇಲ್ಲ, ಇದು ನೀವು ಹೇಳ್ಕೊಟ್ಟಿದ್ದು, ಅದಕ್ಕೆ ಅಡುಗೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ. ಇಬ್ಬರು ಜಗಳ ಆಡೋದಕ್ಕೆ ಶುರು ಮಾಡ್ತಾರೆ. ಜಗಳ ಆಡೋಕ್ಕೆ ಶುರು ಮಾಡಿದ್ದಕ್ಕೆ Bala, ಏನು ನೀವು ಮಾತಾಡೋಕ್ಕೆ ಸಹ ಬರೀ ಜಗಳ ಆಡ್ತೀರಲ್ಲ ಅಂತ ಬೈತಾನೆ. ಅದಕ್ಕೆ ಅಯ್ಯೋ ನಾ ತಮಾಷೆ ಮಾಡ್ತಿದ್ದಿದ್ದು ನಿನ್ನ ಕಾಲು ಎಳೆಯೋಕ್ಕೆ ಅಂತ Jeeva ಹೇಳ್ತಾನೆ. ಆವಾಗ ಇಬ್ಬರು ನಗೋಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಖುಷಿ ಖುಷಿಯಿಂದ ಮಾತಾಡ್ತಿರ್ತಾರೆ. ಆಮೇಲೆ Krishna ಮೂರು ಜನಕ್ಕೂ ಕೈ ತುತ್ತನ್ನ ಕೊಡ್ತಾಳೆ. ಮೂರು ಜನಕ್ಕೂ ಕೈ ತುತ್ತು ಕೊಟ್ಟಾಗ Bala ಹೇಳ್ತಾನೆ, ಬಾಯಿ ಮುಚ್ಕೊಂಡು ರಚನಂಗೆ ಒಂದು ತುತ್ತು ತಿನ್ನಿಸು ಅಂತ ಹೇಳ್ತಾನೆ. ಆದರೆ ಜೀವದ ನಾನು ತಿನ್ಸಲ್ಲ ಅಂತಾನೆ. ಏ ತಿನ್ಸೋ ಪರವಾಗಿಲ್ಲ, ಏನು ಆಡ್ ಜಾಸ್ತಿ ಆಡಬೇಡ ಅಂತ Bala ಹೇಳ್ತಾನೆ. ಆಗ Jeeva ರಚನಂಗೆ ಕೈ ತುತ್ತನ್ನ ತಿನ್ನಿಸ್ತಾನೆ. ಹಾಗೆ Bala ಜೀವಂಗೆ ಕೈ ತುತ್ತನ್ನ ತಿನ್ನಿಸ್ತಾನೆ. Krishna ಜೀವಂಗೆ ಮತ್ತು ಕೃಷ್ಣಂಗೆ ತಿನ್ನಿಸ್ತಾಳೆ. Rachana ಜೀವಂಗೆ ಮತ್ತು ಕೃಷ್ಣಂಗೆ ತಿನ್ನಿಸಿ ಅವ್ರ ಪ್ರೀತಿನ ವ್ಯಕ್ತಪಡಿಸ್ತಾರೆ, ಖುಷಿಯಾಗಿರ್ತಾರೆ. ಮುಂದೇನಾಗುತ್ತೆ ನೋಡೋಣ.